ಎಲ್ರಿಗೂ ನಮಸ್ಕಾರ. ನಾನು agumbenataraj. Warren Hastings ಅವನು ಪ್ರಪ್ರಥಮ ಗವರ್ನರ್ ಜನರಲ್ ಆಗಿ ಹೇಗೆ ಅಪಾಯಿಂಟ್ ಆದ ಮತ್ತು ಅವನಿಗೆ ಪ್ರತಿಸ್ಪರ್ಧಿಯಾಗಿ ಆ ಕ್ಯಾಬಿನೆಟ್ನಲ್ಲಿರೋ ಒಬ್ಬ ಸದಸ್ಯ ಫ್ರಾನ್ಸಿಸ್ ಅನ್ನೋನು, ಅವನ ಬಗ್ಗೆನೂ ನಾವು ಮಾತಾಡೋದು. ಅವರಿಬ್ಬರ ಮಧ್ಯೆ ವೈಮನಸ್ಸಿತ್ತು. ಇಬ್ರಿಗೂ ಇಬ್ಬರೂ ಮಹತ್ವಾಕಾಂಕ್ಷಿಗಳಾಗಿದ್ದರು. ಫ್ರಾನ್ಸಿಸ್ಸು ಹೇಗಾದರೂ ಮಾಡಿ ಗವರ್ನರ್ ಜನರಲ್ ಆಗಿದ್ನಲ್ಲ ವಾರನ್ ಹೇಸ್ಟಿಂಗ್ಸ್, ಅವನು ಕೆಳಗಿಳಿಸ್ಬೇಕು, ಅವನ ಸ್ಥಾನಕ್ಕೆ ತಾನು ಆಕ್ರಮಿಸ್ಕೋಬೇಕು ಅಂತ ಹೇಳಿ ಭಾಳ ಕೆಲಸ ಮಾಡ್ತಾನೆ. ಹಿಂದಿನ ಸಂಚಿಕೆಯಲ್ಲಿ ಅವನಿಗೆ ನೆರವಾಗಿ ಬಂದಿದ್ದು ಪ್ರಸಿದ್ಧ ವ್ಯಕ್ತಿಯಾಗಿದ್ದ ಆಗಿನ ಕಾಲದಲ್ಲಿ, ಅದು ನಮ್ಮ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಬರೋದಿಲ್ಲ ಅವನ ವಿಷಯ. ಅವನ ಹೆಸರು nandkumar ಅಂತ, ನನ್ ಕುಮಾರ್ ಅಂತ ಕರೀತಾರೆ, nandkumar ಅಂತ ಹೇಳಿ. ಅವನ ವಿಷಯದ ಬಗ್ಗೆ ಇವತ್ತು ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡೋದು ಮಾತಾಡೋಣ. ಈ ಯಾರು ಈ nandkumar ಅಂತಂದ್ರೆ, ಅವನೊಬ್ಬ ಬ್ರಾಹ್ಮಣ, ಬೆಂಗಾಲಿ ಬ್ರಾಹ್ಮಣ ಆಗಿದ್ದ ಅವನು. ಅವನು ನವಾಬ್ ಸಿರಾಜುದ್ದೌಲಾ ಆಸ್ಥಾನದಲ್ಲಿ ಅವನು ಮಂತ್ರಿ ಸ್ಥಾನ ಗಳಿಸಿದ್ದ. ಈ ಬ್ರಾಹ್ಮಣರು ಇಡೀ ಇಂಡಿಯಾದಲ್ಲಿ ಯಾರೇ ಆಗಲಿ, ತುರುಕರಾಗ್ಲಿ ಅಥವಾ ಇವರಾಗ್ಲಿ, ಇಂಗ್ಲೀಷ್ನವರಾಗ್ಲಿ ಅಥವಾ ಬೇರೆ ಹಿಂದೂ ರಾಜರಾಗ್ಲಿ, ಯಾರೇ ಆಗಲಿ ಮಂತ್ರಿ ಪದವ ಪದ ಪದವಿ ಗಳಿಸಿರ್ತಾರೆ. ಅದು ಗೊತ್ತೇ ಇದೆ ಎಲ್ಲರಿಗೂ, ವಿಷಯ ಗೊತ್ತೇ ಇದೆ. ಅಕ್ಬರ್ನ ಕಾಲದಲ್ಲಿನೂ ಕೂಡ ಇದ್ರು. ನಮ್ಮ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕೂಡ ದಿವಾನ್ ಪೂರ್ಣಯ್ಯ ಇದ್ದ. ಸೊ ಯಾಕಂದರೆ ಅವರು ಓದು ಬರಹ ಬರೆದಿದ್ರು, ಲೆಕ್ಕಾಚಾರದಲ್ಲಿ ನಿಸ್ಸೀಮರಾಗಿದ್ರು, ನಿಸ್ವಾರ್ಥಗಳಾಗಿದ್ರು. ಅಂದರೆ ನಿಷ್ಠೆ ಇತ್ತು ಅವ್ರಿಗೆ. ಯಾರೇ ಆಳಿದ್ರು ಅವ್ರಿಗೆ ಅವ್ರವ್ರ ಧರ್ಮದ ಬಗ್ಗೆ ಅವ್ರಿಗೇನು ಈ ಕಾಳಜಿ ಇರಲಿಲ್ಲ, ಯಾವುದು ಕಾಳಜಿ ಇಲ್ಲ ಅವ್ರಿಗೆ. ಅವ್ರಿಗೆ ಏನು ಕಾಳಜಿ ಅಂತಂದರೆ ನಿಷ್ಠೆಯಿಂದ ದುಡಿಬೇಕಷ್ಟೇ. ಸೊ ಹಾಗಾಗಿ ಇವನು ಕೂಡ ಒಬ್ಬ ನಿಷ್ಠಾವಂತ ಬ್ರಾಹ್ಮಣನಾಗಿದ್ದ ಈ nandkumar. ಅವನು ಸಿರಾಜುದ್ದೌಲಾ ಅವನು ಅಕ್ಬರ್ನಾಗಿದ್ರು, ಆ ಒಬ್ಬ ಮುಸ್ಲಿಂ ಆಗಿ ಕ್ರೂರಿಯಾಗಿ ಬೆಂಗಾಲ ಆಕ್ರಮಿಸ್ಕೊಂಡು ಅಲ್ಲಿ ನವಾಬ್ನಾಗ ಆಳ್ತಾ ಇದ್ರು ಕೂಡ ಅಲ್ಲಿ ಬ್ರಾಹ್ಮಣರನ್ನ ಅವನು ಕೊಂಡಿದ್ದ. ಅವ್ರನ್ನ ಅವನು ಅವ್ರ ಹತ್ರ ಕೆಲಸ ಮಾಡಿಸ್ಕೋತಾ ಇದ್ದ, ಅವ್ರಿಗೆ ಒಳ್ಳೆ ಎಲ್ಲ ಥರದ್ದು ನೋಡ್ಕೋತಾ ಇದ್ದ, ಎಲ್ಲ ಥರದ್ದು ವಸತಿ ಇದು ಸೌಕರ್ಯ ಕೊಟ್ಟಿದ್ದ. ಸೊ ಇವನೇನು ಮಾಡ್ದ, ಅದನ್ನೇ ಉಪಯೋಗಿಸ್ಕೊಂಡು ಈ nandkumar ಅನ್ನೋನು ಮಂತ್ರಿ ಪದವಿ ಪಡೆದ ಮೇಲೆ, ನ್ಯಾಚುರಲ್ ಆಗಿ ಮಂತ್ರಿ ಪದವಿ ಪಡೆದ ಎಲ್ಲ ಕಾಸು ಹಣ ಕಾಸು ಎಲ್ಲ ಬಂತು ಅವನಿಗೆ. ಅವನ ಒಂದು ಪದವಿ ಮತ್ತು ಅವನ ನಿಷ್ಠತೆ ಅದೆಲ್ಲ ಗಮನಿಸಿ ದೂರದ ಡೆಲ್ಲಿ ಬಾದ್ಶಾ ಇದ್ನಲ್ಲ, ಅವನು ಕೂಡ ಅವನಿಗೆ ಸಾವಿರದ ಏಳ್ನೂರ ಅರವತ್ನಾಲ್ಕರಲ್ಲಿ ಅವನಿಗೆ ಮಹಾರಾಜ ಪದವಿ ಕೊಟ್ಬಿಟ್ಟಂತೆ, ರಾಜ ಪದವಿ ಕೂಡ ಕೊಟ್ಬಿಟ್ಟು. ಅವನು ಮಂತ್ರಿ ಆದವನಿಗೆ ನೀನೊಬ್ಬ ರಾಜ ಅಂತಾನೆ ಟ್ರೀಟ್ ಮಾಡ್ತೀನಿ, ಯಾನೇ ಅಷ್ಟೇ ಒಳ್ಳೆ ಕೆಲಸ ಮಾಡ್ತಿದ್ಯಾ, ಅಷ್ಟು ನಿಷ್ಠಾವಂತ ನೀನು ಅಂತೇಳಿ ಅವನ ಶ್ರದ್ಧೆ ನಿಷ್ಠೆ ಕಾರ್ಯವೈಖರಿ ಎಲ್ಲ ನೋಡಿಕೊಂಡು ರಾಜ ಪದವಿ ಅವರಿಗೆ ಕೊಟ್ಬಿಟ್ಟಿರುತ್ತೆ. ಈಸ್ಟ್ ಇಂಡಿಯಾ ಕಂಪನಿಲಿ ಇವಾಗ ಗವರ್ನರ್ ಜನರಲ್ ಆಗಿ ಬಂದಲ್ಲ, ಇವನು ಕೂಡ ಅವನ ಇದನ್ನು ಗುರುತಿಸಿದ್ದ. ಆದ್ರೆ ಏನಾಯ್ತು ಅಂತಂದ್ರೆ, ಯಾವಾಗ ಸಿರಾಜ್ ಸಿರಾಜುದ್ದೌಲಾ ಪ್ಲಾಸಿ ಗದ್ದಲ್ಲಿ ಅವನು ಸೋತು ಓಡೋಗಿ ಅವನ ಇವರು ಈಸ್ಟ್ ಇಂಡಿಯಾದ ರಾಬರ್ಟ್ ಕ್ಲೈವ್ ಅದನ್ನ ಕಬಳಿಸ್ಬಿಟ್ನೋ ತಗೊಂಡ್ಬಿಟ್ನೋ, ಆವಾಗ ಇವನ ಕತೆ ಏನಾಯ್ತು ಅಂತಂದ್ರೆ, ಇವನಿಗೂ ಪದವಿ ಕೊಡಬೇಕಾಗಿತ್ತು, ಇವನು ಗೌರವಿಸ ಎಲ್ಲ ಮಾಡ್ದ. ಆದ್ರೆ ಆ ಒಂದು ಸೈನ್ಯಾಚರಣೆ ಆದಮೇಲೆ ಲೂಟಿ ಎಲ್ಲ ಇದ್ದೇ ಇರ್ತದಲ್ಲ. ಸೊ ಏನಾಯ್ತು, ಆವಾಗ ಒಬ್ಬ ಬ್ಯಾಂಕರ್ ಒಬ್ಬ ಇದ್ದ, ಬಲೋಕಿ ದಾಸ್ ಅಂತ ಹೇಳಿ ಒಬ್ಬ ಅಲ್ಲಿ ಲೇವಾದೇವಿ ಮಾಡ್ತಾ ಇದ್ದ ಒಬ್ಬ ಬ್ಯಾಂಕರ್. ಅವನು ಎಲ್ಲ ಕಡೆನೂ ಅವನು ಬ್ಯಾಂಕಿಗೆ ಕೆಲಸ ಮಾಡ್ತಾ ಇದ್ದ, ಲೇವಾದೇವಿ ಕೆಲಸ ಮಾಡ್ತಾ ಇದ್ದ. ಆಗಿನ ಕಾಲದಲ್ಲಿ ಬ್ಯಾಂಕ್ ಅನ್ನೋ ಶಬ್ದ ಇರ್ಲಿಲ್ವಲ್ಲ, ಆದರೆ ಅವನು ಬ್ಯಾಂಕರ್ ಆಗಿದ್ದ. ಬ್ಯಾಂಕ್ ಏನೇ ಕೆಲಸ ಮಾಡ್ತಾ ಅಂದರೆ ಸೇಫ್ ಡಿಪಾಸಿಟ್ ಲಾಕರ್ ಅಂತ ನಾವು ಇಲ್ಲಿ ಏನು ಇವಾಗ ಏನು ಕರಿತೀವಿ ಬ್ಯಾಂಕಲ್ಲಿ, ಅದು ಕೂಡ ಮಾಡ್ತಾ ಇದ್ದಂತ ಅವನು. ಅವನು ಒಳ್ಳೆ ಲಾಕರ್ ಇಟ್ಕೊಂಡು ಮನೆಯೊಳಗೆ ಭದ್ರ ಕೋಣೆಯಲ್ಲಿ ಇಟ್ಕೊಂಡು ಯಾರ್ಯಾರ್ದು ಬೇಕಾದ್ರೆ ಒಡವೆ ವಸ್ತುಗಳನ್ನ ನಾವು ಇಟ್ಕೊಳ್ತೀವಿ ಭದ್ರವಾಗಿ, ಅದಕ್ಕೆಲ್ಲ ಕರಾರ್ ಪತ್ರ ಎಲ್ಲ ಮಾಡ್ಕೋತಿದ್ದ ಎಲ್ಲ ಚೆನ್ನಾಗಿ. ಈಗಿನ ಕಾಲದಲ್ಲಿ ನಾವು ಬ್ಯಾಂಕ್ನವ್ರು ಏನೇನು ಮಾಡ್ತೀವೋ ಅದೇ ಥರ ಅವನು ಮಾಡ್ತಿದ್ದಂತ ಆಗಿನ ಕಾಲದಲ್ಲಿ. ಸೊ ಏನಾಯ್ತು, ಯಾವಾಗ ಲೂಟಿಗಳು ಶುರುವಾಯ್ತು ಯುದ್ಧ ಆದ್ಮೇಲೆ ಮನೆ ಮಂದಿಗೆಲ್ಲ ನುಗ್ಬಿಟ್ರು ಸೈನಿಕರೆಲ್ಲ, ನುಗ್ಬಿಟ್ರು ಎಲ್ಲ ಲೂಟಿ ಮಾಡೋಕೆ ಶುರು ಮಾಡಿದ್ರಲ್ಲ, ಅದನ್ನ ಬಚಾ ಮಾಡ್ಕೊಳ್ಳೋಕೆ ತನ್ನ ಒಂದು ವಸ್ತು ಎಲ್ಲ ಬಚಾ ಮಾಡ್ಕೊಳ್ಳೋ ಒಡವೆ ಆಸ್ತಿ ಇದನ್ನೆಲ್ಲ ತಗೊಂಡೋಗಿ ಇವನೇನ್ ಮಾಡ್ತಾನೆ, ಯಾರು ರಾಜ ಆದವನು ಆ ಬ್ಯಾಂಕರ್ ಹತ್ರ ಇಡ್ತಾನಂತವನು. ಈ nandkumar ಹೋಗಿ ಒಂದು ಲಿಸ್ಟ್ ಮಾಡಿ ಆ ಬ್ಯಾಂಕರ್ ಹತ್ರ ಇಡ್ತಾನಂತೆ, ಆ ಬಲೋಕಿ ದಾಸ್ ಇದ್ರ. ಸೊ ಯುದ್ಧ ಮುಗೀತು, ಶಾಂತಿ ಆಯಿತು, ಎಲ್ಲ ಮುಗಿದೋದ ಮೇಲೆ ಇವನೇನ್ ಮಾಡ್ತಾನೆ, ನಾನು ಒಡವೆ ವಸ್ತು ಎಲ್ಲ ಕೊಡಪ್ಪ, ನಂದು ಏನೇನು ಇಟ್ಟಿದ್ದೀನೋ ಅದೆಲ್ಲ ವಾಪಸ್ ಕೊಡಪ್ಪ, ದುಡ್ಡು ಇಟ್ಟು ಇಟ್ಟಿದ್ದೆ ಅದೆಲ್ಲ ವಾಪಸ್ ಕೊಡಪ್ಪ ಅಂತೆಲ್ಲ ಕೇಳ್ತಾನಂತೆ. ಅವಾಗ ಆವಾಗ ಪಾಪ ಬಲೋಕಿ ದಾಸನವನು ಹೇಳ್ತಾನಂತೆ, ಎಲ್ಲ ಲೂಟಿ ಮಾಡಿದಾಗ ನನ್ನ ಮನೇನೂ ಲೂಟಿ ಮಾಡ್ಬಿಟ್ರು, ನೀವು ಎಲ್ಲ ಕಸ್ಟಮರ್ಸ್ ಏನೇನು ಇಟ್ಟಿದ್ರು ಒಡವೆ ವಸ್ತು ಇಲ್ಲ ಅದು ಲೂಟಿ ಆಗೋಯ್ತಪ್ಪ, ನಿನಗೆ ವಾಪಸ್ ಕೊಡೋಕ್ಕೆ ನನಗೆ ಕಷ್ಟ ಆಗ್ತಿದೆ ಇವಾಗ, ನಾನೇನು ಮಾಡಲಿ ಇವಾಗ, ನಿನ್ನ ಲಿಸ್ಟ್ ಪ್ರಕಾರ ಏನೇನಿದೆಯೋ ಅದೆಲ್ಲ ಕೊಡೋಕ್ಕಾಗೋದಿಲ್ಲ, ಆದರೆ ಖಂಡಿತ ನೀನು ಬೆಲೆ ಏನೇನಿದೆಯೋ ಅದ್ರ ಬೆಲೆ ಎಲ್ಲ ನಾನು ವಾಪಸ್ ಕೊಡ್ತೀನಿ, ನಿಂಗೆ ಅಶ್ಯೂರೆನ್ಸ್ ಕೊಡ್ತೀನಿ, ನೀ ಏನು ಮಾಡಬೇಡ. ಆದರೆ ಅವನು ಅಶ್ಯೂರೆನ್ಸ್ ಕೊಡ್ತಾನೆ, ನಾನು ಖಂಡಿತ ಕೊಡ್ತೀನಿ ಅಂತ ಅವನಿಗೆ ಆಶ್ವಾಸನೆ ಕೊಟ್ಟರು ಕೂಡ ಅವನು ಆ ಆಶ್ವಾಸನೆ ಉಳಿಸ್ಕೊಳಕ್ಕಾಗಲ್ಲ. ಯಾಕೆಂದರೆ ಅಷ್ಟಲ್ಲೇ ಅವನು ಸತ್ತೋಗ್ಬಿಡ್ತಾನೆ. ಸಾವಿರದ ಏಳ್ನೂರ ಅರವತ್ತೊಂಬತ್ತು ಅಂತ ಹೇಳಿದ್ದಾರೆ, ಅಲ್ಲಿ ಸತ್ತೋಗ್ಬಿಡ್ತಾನೆ ಪಾಪ. ಸತ್ತೋದಾಗ ಆಸ್ತಿಗಳನ್ನೆಲ್ಲ ವಿಲೇವಾರಿ ಮಾಡ್ತಾರೆ. ಅವನು ಸತ್ತ ಮೇಲೆ ಅವನ ಮಕ್ಕಳನ್ನು ಇಸ್ಕೊಂಡ್ಬಿಟ್ಟು ಅಲ್ಲಿ ಇರೋ ಆಡಳಿತಗಾರ ಎಲ್ಲ ಏನು ಮಾಡ್ತಾರೆ, ಏನೇನು ಆಸ್ತಿ ಇದೆ ನಿಂದು, ಏನೇನಿದೆ, ಯಾರಿಗೆ ಎಷ್ಟು ಕೊಡಬೇಕು, ಇದು ಮಾಡಬೇಕು ಅಂತೆಲ್ಲ ಅಳತೆ ಮಾಡ್ತಾರೆ, ಎಲ್ಲ ಇದು ಮಾಡ್ತಾರೆ. ಆವಾಗ ಏನಾಗುತ್ತೆ, ಈ nandkumar ಇರ್ತಾನಲ್ಲ, ಹಣ ಸಂದ ನಂತರ ತನಗೆ ಬರೆದುಕೊಟ್ಟ ಕರಾರು ಪತ್ರ ಅಥವಾ ಪ್ರಮಾಣ ಪತ್ರನ ವಾಪಸ್ ತೆಗೆದುಕೊಂಡು ಅದನ್ನು ಹರಿದು ಹಾಕ್ಬಿಡ್ತಾನಂತೆ. ಹಣ ಸಂದ ಆಯ್ತಲ್ಲ, ಇನ್ನೇನು ಅಂದ್ಬಿಟ್ಟು ಏನು ಮಾಡ್ತಾನೆ, ಕರಾರ್ ಪತ್ರ ಎಲ್ಲ ಹರಿದಾಕ್ಬಿಡ್ತಾನೆ, ಅದೇನು ಉಪಯೋಗ ಇಲ್ಲ ಅಂತ ಹರಿದಾಕ್ಬಿಡ್ತಾನೆ. ಅವನು ವಾಪಸ್ ಹಣ ಕೊಟ್ಟು ಇಸ್ಕೊಂಡ್ಬಿಡ್ತಾನೆ ಅವನು. ಅವನು ಅವರ ಸಂತತಿಯವರು ಪಾಪ ಕೊಡ್ತಾರೆ, ನೀವು ನಿಮಗೆ ಎಷ್ಟು ಬೇಕಿತ್ತು, ಯಾವ ಎಷ್ಟು ಇಟ್ಟಿದ್ದೀನಿ ದುಡ್ಡು, ಏನು ಕೊಡಬೇಕು ನಿಮಗೆ ಎಲ್ಲ ಅಂತ ಕೊಡ್ತಾರೆ ಅವರು. ಅದು ಅವರು ಅದು ಬೇರೆ ಕಡೆ ದುಡ್ಡು ಇಟ್ಟಿತ್ತು, ಅದು ಏನೋ ಅಂತೂ ವಾಪಸ್ ಕೊಡ್ತಾರಂತವ್ರು. ಆದ್ರೆ ಆಶ್ಚರ್ಯ ಅಂದರೆ ಬ್ಯಾಂಕರ್ನಲ್ಲಿ ಕೆಲವು ದಾಖಲೆ ಪತ್ರಗಳು ನಂದಕುಮಾರನ ವಶಕ್ಕೆ ಬಂದ್ವಂತೆ. ಅವುಗಳಲ್ಲಿ ನಮೂದಿಸುವ ಮೂಗುಗಳು ಬೃಹತ್ತಾಗಿತ್ತಂತೆ. ಇವನು ಇವನ್ ಕೈಲಿ ಇದ್ದಿದ್ದು, ಅವನು ಬರ್ಕೊಟ್ಟಿದ್ದು ಬ್ಯಾಂಕರು, ಆ ಲಿಸ್ಟನ್ನ ಇವನು ಹರಿದಾಕ್ಬಿಟ್ಟ. ಅವನ ಹತ್ರ ಬೇರೆ ಪತ್ರಗಳೆಲ್ಲ ಸಿಕ್ತಂತೆ, ಯಾರ ಬ್ಯಾಂಕರ್ ಹತ್ರ. ಆ ಬ್ಯಾಂಕರಲ್ಲಿ ಸಿಕ್ಕಿದ ಪತ್ರಗಳ ಪ್ರಕಾರ ಈ nandkumar ಕೊಟ್ಟಿದ್ದು ಲಿಸ್ಟಲ್ಲಿ ಅವನು ಕೊಟ್ಟಿದ್ದು ಇದ್ರಕ್ಕೂ ಬಹಳ ವ್ಯತ್ಯಾಸ ಆಯ್ತಂತೆ. ಅಂದ್ರೆ ಇವನು ಈಸ್ಕೊಂಡಿದ್ದು ಬೆಲೆಗಿನ್ನ ಜಾಸ್ತಿ ಇತ್ತಂತೆ, ಅದ್ರೊಳಗೆ ತುಂಬಾ ಇತ್ತಂತೆ ಅದ್ರೊಳಗೆ ಬೆಲೆ. ಇದು ಗೊತ್ತಾಗ ಸರ್ಕಾರ ಗೊತ್ತಾದಾಗ ಈ ನಮ್ಮ ಗವರ್ನರ್ ಜನರಲ್ ಇದ್ನಲ್ಲ ವಾರನ್ ಹೇಸ್ಟಿಂಗ್ಸು, ಅವನಿಗೆ ಇದು ಗೊತ್ತಾಗತ್ತೆ, ಇದು ಪತ್ರ ಬೇರೆನೇ ಪತ್ರ ಇದೆ. ಆ ಪತ್ರದ ಪ್ರಕಾರ ನಂದಕುಮಾರ್ಗೆ ಅವನು ಎರಡು ಪತ್ರ ಮಾಡಿರ್ಬೇಕು, ಅದು ಮುಕ್ಕಾಲು ಪಾಲು. ಒಂದು ಪತ್ರ ಒರಿಜಿನಲ್ ಇತ್ತು, ಇನ್ನೊಂದು ಪತ್ರ ಕೊಟ್ಟಿಯಾಗಿದೆ. ಈ ಒರಿಜಿನಲ್ ಪತ್ರ ಹರಿದಾಕ್ಬಿಟ್ಟಿದ್ದಾನೆ. ಈ ಕೊಟ್ಟಿ ಪತ್ರದ ಪ್ರಕಾರ ಜಾಸ್ತಿ ಕೊಟ್ಟಿದ್ದೀನಿ, ನನ್ನ ದುಡ್ಡು ಜಾಸ್ತಿ ಇದು, ಅವನ ಹತ್ರ ನಗನಾಣ್ಯ ಎಲ್ಲ ಜಾಸ್ತಿ ಇಟ್ಟಿದ್ದೆ ಅಂತ ಹೇಳ್ತಾ ಇದ್ದಾನೆ, ಇದು ಸುಳ್ಳಾಗಿದೆ, ದುಡ್ಡೆಲ್ಲ ತಗೊಂಡಾಗ ಹೋಗಿದೆ nandkumar. ಮತ್ತೆ ತಿರ್ಗಾ ಇದು ಹೊಸ ಪತ್ರ ಎಲ್ಲ ಸಿಕ್ಕಿದೆಯಲ್ಲ ಇವನಿಗೆ, ಈ ಹೊಸ ಪತ್ರ ಹೆಂಗ್ ಸಿಗುತ್ತೆ, ಇದು ನೀವು nandkumar ಬೇಕು ಅಂತಾನೆ ಸೃಷ್ಟಿ ಮಾಡಿದ್ದಾನೆ, ಇದು ಕೊಟ್ಟಿ ಪತ್ರ, ಇದು ಖೋಟ ಇದು ಅಂತ ಹೇಳ್ಬಿಟ್ಟು ಅವನ ಮೇಲೆ ಕೇಸ್ ಹಾಕ್ತಾರೆ, nandkumar ಮೇಲೆ ಕೇಸ್ ಹಾಕ್ತಾರೆ. ಆ ಈಗಾಗಲೇ Kalkattaದಲ್ಲಿ eastindiacompany ಭದ್ರ ಉಳಿದ್ರಲ್ಲ Kalkattaದಲ್ಲಿ, ಅವರೊಂದು ಹೈಕೋರ್ಟ್ ಕೂಡ ಮಾಡಿಬಿಟ್ಟಿರ್ತಾರೆ. ಅಲ್ಲಿ ಕೋರ್ಟು ಇರ್ತದೆ, ನ್ಯಾಯಾಲಯನೂ ಇರ್ತದೆ. ಆ ನ್ಯಾಯಾಲಯದ ಮುಖ್ಯಾಧಿಕಾರಿ ಒಬ್ಬ ನ್ಯಾಯ ಮುಖ್ಯ ನ್ಯಾಯಾಧೀಶನ ಹೆಸರು ಇಂಪಿ ಅಂತ. ಅವನ ಹೆಸರು, ಅವನ ಬಗ್ಗೆ ಇನ್ನು ಮುಂದೆ ಬೇಕಾದಷ್ಟು ಬರ್ತದೆ ಕಥೆಗಳು, ಅದು ಮುಂದೆ ಹೇಳ್ತೀನಿ. ಈಗ ಆ ಪ್ರಮಾಣ ಪತ್ರ ನಕಲಿ ಅಂತ ಆಯ್ತಲ್ಲ, ಇದು ಹೊಸದಾಗಿ ಸಿಕ್ಕಿದ್ದು ನಕಲಿ, ಪ್ರ ಅದು ನಕಲಿ, ಹಳೆ ಪ್ರಮಾ ಪ್ರಾಣ ಪ್ರಮಾಣ ಪತ್ರ ಸಿಕ್ಕಿದ್ದೆಲ್ಲ ಅದ್ರ ಪ್ರಕಾರ ದುಡ್ಡು ತಗೊಂಡ್ಬಿಟ್ಟಿದ್ದಾನೆ, ಅದ್ರ ಪ್ರಕಾರ ಅದೆಲ್ಲ ಹರಿದು ಬಿಟ್ಟಿದ್ದಾನೆ ಅವನು. ಈಗ ಹೊಸದಾಗಿ ತಂದು ತೋರಿಸ್ತಾ ಇದ್ದಿದ್ದೆಲ್ಲ ನಕಲಿ, ಅದು ಇವನೇ ಬೇಕು ಅಂತ ಸೃಷ್ಟಿ ಮಾಡಿದ್ದು ಅಂತ nandkumar ಮೇಲೆ ಕೇಸ್ ಹಾಕ್ಬಿಡ್ತಾರೆ. ಸೊ ಈ ಮುಖ್ಯ ನ್ಯಾಯಾಧೀಶನ ಮುಂದೆ ಬರ್ತದೆ ಕೇಸು. ಸೊ ನಕಲಿ ಅಂತ ಹೇಳಿ ಈ ಪತ್ರ ನಕಲಿ ಅಂತ ತೀರ್ಮಾನ ಮಾಡ್ಬೇಕಾಗ್ತದೆ ಇಂಪಿ, ಯಾರು ನ್ಯಾಯಾಧೀಶ ಇಂಪಿ ಅನ್ನೋ ಮನುಷ್ಯ. ಸೊ ಸರ್ಕಾರದ ನ್ಯಾಯವಾದಿಗಳು ಬ್ಯಾಂಕರ್ ಪ್ರಮಾಣ ಪತ್ರ ತಯಾರು ಮಾಡಲೇ ಇಲ್ಲ, ಅವನು ಅಪರಾಧಿ ನಂದಕುಮಾರ್ಗೆ ಯಾವ ಹಣವನ್ನು ನೀಡಬೇಕಾಗಿರಲಿಲ್ಲ ಮತ್ತು ನ್ಯಾಯಾಲಯದ ಮುಂದೆ ಇರಿಸಿದ ದಾಖಲೆ ಪತ್ರಗಳು ಖೋಟಿಯಾಗಿದೆ ಎಂದು ವಾದಿಸಬೇಕಾಗ್ತದಂತೆ. ಕೇಸಲ್ಲಿ ಈ ಥರ ಆಗ್ತದೆ. ನ್ಯಾಯಾಲಯದ ಪ್ರಕಾರ ವಾಸ ವಾದ ಮಾಡೋರು, ಅದಕ್ಕೆ ಈಗಿನ ಕಾಲದಲ್ಲಿ ಅದು ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಕರಿತೀವಿ ನಾವು. ಅವ್ರು ಏನಂತ ವಾದ ಮಾಡಬೇಕಿತ್ತು, ಇದೆಲ್ಲ ಕೊಟ್ಟು ಮೊದಲೇ ತಗೊಂಡ್ಬಿಟ್ಟಿದ್ದಾನೆ, ಆ ಪತ್ರ ಎಲ್ಲ ಹರಿದಾಕ್ಬಿಟ್ಟಿದ್ದಾನೆ nandkumar. ಈಗ ಹೊಸ ಪತ್ರ ತಂದ್ಬಿಟ್ಟು ಇದು ಇಲ್ಲಿ ಇನ್ನೂ ಬರಬೇಕು ನನಗೆ ಅಂತ ಹೇಳ್ತಾ ಇದ್ದಾನೆ. ಇದು ಅವನ ಹತ್ರ ಇದ್ದಿದ್ದು, ಯಾರ ಹತ್ರ? ಆ ಬ್ಯಾಂಕರ್ ಇದ್ದಿದ್ದು ಅಂತ ಹೇಳ್ತಾನೆ. ಅದು ಹೇಗಾಗ್ತದೆ? ಇದು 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 ಕೋಟಾನೇ ಇರಬೇಕು, ಇದು ನಕಲಿ ಇರಬೇಕು ಅಂತೇಳಿ ವಾದಿಸ್ಬೇಕಾಗಿರ್ತತೆ. ಇದು ಪ್ರತಿವಾದಿಗಳು ಇರ್ತಾರಲ್ಲ ಇವನ್ ಕಡೆ, ಅವರು ಈ ದಾಖಲೆಗೆಲ್ಲವೂ ಯಥಾರ್ಥ ಸತ್ಯಗಳುಳ್ಳ ದಾಖಲೆಗಳು, ಅದಕ್ಕೆ ಸಾಕ್ಷೀಕರಿಸಲು ಸಾಕ್ಷಿದಾರ ಮುಂದೆ ಸಾಕ್ಷಿ ನೀಡಲು ಸಿದ್ಧಿದ್ದಾರೆ ಅಂತ ಇವನ್ ಕಡೆ ಹೇಳ್ತಾರೆ. ಇದು ಕುಟ್ಟಿಯಲ್ಲಪ್ಪ, ಇದು ನಿಜವಾದ, ಇದು ಇದು ಸತ್ಯ ಇದು ಅಂತ. ಸೊ ಆರನೇ ಮೇ ಸಾವಿರದ ಏಳ್ನೂರ ಎಪ್ಪತ್ತೈದರಲ್ಲಿ ಪ್ರಾರಂಭಗೊಂಡ ಕಟ್ಲೆ ನಾಲ್ಕನೇ ಆಗಸ್ಟ್ ಸಾವಿರದ ಎಪ್ ಏಳ್ನೂರ ಎಪ್ಪತ್ತೈದರಲ್ಲಿ ನಂದಕುಮಾರನ ಶಿಕ್ಷೆ ಆಗ್ತದೆ. ಅಲ್ಲಿ ತನಕ ನಡೀತದೆ ಇದು. ಈ ಏನು ಶಿಕ್ಷೆ ಕೊಡ್ತಾರೆ ಅಂತಂದ್ರೆ ನಂದಕುಮಾರ್ಗೆ, ಅವನು ರಾಜ ಅಂತ ಗುರ್ಸ್ಕೊಂಡಿರ್ತಾರೆ, ಅವನಿಗೆ ಪದವಿ ಕೊಟ್ಟಿರ್ತಾರೆ, ಎಲ್ಲ ಮಾಡಿರ್ತಾರೆ, ಅವನು ದೊಡ್ಡ ಮನುಷ್ಯ ಆಗಿರ್ತಾನೆ, ಅವನು ಮಂತ್ರಿ ಪದವಿ ಬರ್ತಿರ್ತಾನೆ, ಎಲ್ಲ ಆಗಿರ್ತಾನೆ, ಅವನು ಮತ್ತು ಬ್ರಾಹ್ಮಣ ಬೇರೆ ಆಗಿರ್ತಾನೆ, ಕರ್ಮಿಷ್ಠ ಬ್ರಾಹ್ಮಣ ಬೇರೆ ಆಗಿರ್ತಾನೆ ಅವನು. ಅಂತ ಕರ್ಮಿಷ್ಠ ಬ್ರಾಹ್ಮಣ, ಬ್ರಾಹ್ಮಣರು ಯಾವ್ಯಾವ ಥರ ಜೀವನ ಸಾಗಿಸ್ಬೇಕು ಆ ಥರ ಸಾಗಿಸ್ತಾ ಇರ್ತಾನೆ ಅವನು. ಅಂತ ಬ್ರಾಹ್ಮಣನಿಗೆ ಗಲ್ಲಿನ ಶಿಕ್ಷೆ ಕೊಟ್ಬಿಡ್ತಾರೆ. ಅದು ಭಾಳ ಗಲಾಟೆ ಆಗ್ಬಿಡ್ತದೆ. ಗಲ್ಲಿನ ಶಿಕ್ಷೆ ಯಾಕೆ ಕೊಡಬೇಕು? ಅವ್ನು ಮಾಡಿದ್ದೆ ಅಕಸ್ಮಾತ್ ಅದು ಪ್ರೂವ್ ಆದರೂ ಕೂಡ ಶಿಕ್ಷೆ ಅವನು ಕೊಡೋದಾದರೂ ಕೂಡ ಅವನಿಗೆ ಕಾರಾಗೃಹ ಶಿಕ್ಷೆ ಕೊಡ್ಬೋದಾಗಿತ್ತು. ಆದರೆ ಗಲ್ಲಿನ ಶಿಕ್ಷೆ ಕೊಡೋದಕ್ಕೆ ಏನಿದು, ಆ ಥರ ಅಪರಾಧ ಅವನು ಮಾಡಿಲ್ವಲ್ಲ ಅಂತ ಗುಲ್ಲೆಬ್ಬಿಸ್ಬಿಡ್ತಾರೆ. ಅದು ಭಾಳ ಗಲಾಟೆ ಆಗ್ಬಿಡ್ತದೆ. ಸೊ ಇದು ಇದ್ರ ಬಗ್ಗೆ ಪ್ರಸಿದ್ಧ ವಿದ್ವಾಂಸ ಮೆಕಾಲೆ ಕೂಡ ಹೇಳ್ತಾನೆ. ಅವನು ಕೂಡ ಭಾಳ ಆಶ್ಚರ್ಯ ಆಗುತ್ತೆ ಇದೆಲ್ಲ ಆಗಿದೆ. ಅವನು ಅವನು ಈ ಥರ ಹೇಳ್ತಾನೆ, ದಟ್ ಇಂಪಿ ಅಂದರೆ ಈ ನ್ಯಾಯಾಧೀಶ ಇದ್ದಾನಲ್ಲ, ಮುಖ್ಯ ನ್ಯಾಯಾಧೀಶ ಇಂಪಿ ಅಂತ, Impey ought to have respited Nandakumar, we hold to be perfectly clear. Whether the whole proceeding was not illegal is a question, but it is certain that whatever may be, may have been, according to technical rules of construction, the effect of the statute under which the trial took place, it was most unjust to have hang a Hindu for forgery ಅಂತ ಹೇಳ್ತಾನೆ. The law which made forgery capital in England was passed without the smallest reference to the state of society in India. ಈಗ ಫೋರ್ಜರಿ ಅಂದರೆ ನಕಲಿ ಮಾಡೋದು, ಖೋಟಾ ದಾಖಲೆ ಸೃಷ್ಟಿ ಮಾಡೋದಕ್ಕೆಲ್ಲ ಇಂಗ್ಲೆಂಡ್ನಲ್ಲಿ ಕಠಿಣ ಶಿಕ್ಷೆ ಕೊಡ್ತಾ ಇದ್ರು, ಅಲ್ಲಿ ಗಲ್ಲಿಗೆ ಹಾಕ್ಬಿಡ್ತಿದ್ದಂತೆ. ಬಟ್ ಇಂಡಿಯಾದಲ್ಲಿ, ಭಾರತದಲ್ಲಿ ಅದಿರಲಿಲ್ಲ. ಆ ಥರ ಈ ಥರ ಶಿಕ್ಷೆ ಇರೋ ಇರ್ತಿರ್ಲಿಲ್ಲ. ಇಲ್ಲಿ ಸಮಾಜದಲ್ಲಿ, ಇಲ್ಲಿ ಒಂದು ನ್ಯಾಯಾಧಿಕರಣದಲ್ಲಿ ಇದೊಂದು ಘೋರ ಶಿಕ್ಷೆ, ಘೋರ ಇದು ಅಂತ ಅಪರಾಧ ಅಂತ ಪರಿಗಣಿಸ್ತಾ ಇರಲಿಲ್ಲ. ಹಾಗಿರುವಾಗ ಇಂಗ್ಲೆಂಡ್ನಲ್ಲಿ ಇರೋದೊಂದು ನ್ಯಾಯ ಪದ್ಧತಿನ ತಂದು ಇಲ್ಲಿ ಅವನು ಅಪ್ಲೈ ಮಾಡಿ, ಪಾಪ ಇವನು ಏನೂ ಇಲ್ಲ, ಒಳ್ಳೆ ಮನುಷ್ಯ, ಇವನು ಬ್ರಾಹ್ಮಣ, ಇವನು ಮಂತ್ರಿ ಪದವಿ, ರಾಜ ಪದವಿ ಎಲ್ಲ ತಗೊಂಡು ಅವನಿಗೆ ಗಲ್ಲಿನ ಶಿಕ್ಷೆ ಕೊಡೋದು ಅಂದ್ರೆ ಯಾವ ಥರ ಅಂತ ಹೇಳಿ ಎಲ್ಲರೂ ಪ್ರತಿರೋಧ ಮಾಡ್ತಾರೆ. ಸಿವಿಲ್ ರಾಂಗ್ ಆಗ್ತದೆ ಅಂತ ಹೇಳ್ತಾರೆ, ಟಾರ್ಟ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ.
ಸಿವಿಲ್ ರಾಂಗ್ ಅಂತ ಆಗತ್ತೆ ಇದೆ. ಆ ಸಿವಿಲ್ ರಾಂಗ್ ಎಲ್ಲ ಗಲ್ ಶಿಕ್ಷೆ ಇರುವುದಿಲ್ಲ ಅದು. ಅದಕ್ಕೆ ಸುಮ್ಮನೆ ಕಾರಾಗೃಹ ಶಿಕ್ಷೆ ಒಂದು ವರ್ಷ ಎರಡು ವರ್ಷ ಹಾಕ್ಬಿಡ್ತಾರೆ, ನಿಲ್ಲಿಸ್ಬಿಡ್ತಾರೆ. ಅಂಥದ್ದಲ್ಲಿ ಈ ನ್ಯಾಯಾಧೀಶ ಇಂಪಿ ಅಪರಾಧ ಸ್ಥಾನದ ಮಹಾರಾಜ ನಂದಕುಮಾರ್ನ ವಯಸ್ಸು, ಅಂತಸ್ತು, ಪದವಿ ಎಲ್ಲವನ್ನೂ ಗಣನೆಗೆ ತೆಗೆದುಕೊಳ್ಳದೆ ಅವನಿಗೆ ಕೊನೆ ಪಕ್ಷ ಕ್ಷಮಾದಾನ ಮಾತ್ರ ನೀಡ್ಬೋದಾಗಿತ್ತು. ಅವನಿಗೆ ಜೀವವನ್ನು ಉಳಿಸಿ ನ್ಯಾಯವಾದಿಗಳ ಮತ್ತು Kalkatta ನಗರವಾಸಿಗಳ ಪ್ರಾರ್ಥನೆಯನ್ನು ತಳ್ಳಿ ಹಾಕಿದ ಪ್ರಮೇಯ ಏನಾಗಿತ್ತು ಅಂತ ಪ್ರಶ್ನೆ ಮಾಡ್ತಾರೆ. ಪಾಪ ಅನ್ಹ್ಯಾಪಿ ವಿಕ್ಟಿಮ್ ಅಂತ ಕರೀತಾರೆ ಪಾಪ ಅವನು, ಅನ್ಹ್ಯಾಪಿ ವಿಕ್ಟಿಮ್ ಅಂತ. ಅನ್ಹ್ಯಾಪಿ ಅನ್ನೋ ಒಂದು ಬಲಿಪಶು, ದುರಾದೃಷ್ಟಕರ ಬಲಿಪಶು ಅಂತ ಹೇಳಿ ಅವನಿಗೆ ವಿವರಣೆ ಮಾಡ್ತಾರೆ. ಪಾಪ ಇದು ಬಹಳ ಅನ್ಯಾಯ ಆಗಿದೆ, ಈ ಥರ ಮಾಡಬಾರ್ದಾಗಿತ್ತು. ಆದರೆ ಇದು ಅನ್ಹ್ಯಾಪಿ ಅಂತ ಹೇಳಿದ್ದು ಇನ್ನೂ ಕೋಪ ಬಂದ್ಬಿಡುತ್ತೆ ಎಂ ಪಿಗೆ. ನಾನು ನ್ಯಾಯಾಧೀಶ, ಇವನೇನು ಅನ್ಹ್ಯಾಪಿ ವಿಕ್ಟಿಮ್ ಆಗ್ತಾನೆ ಇವನು ಅಂತ ಹೇಳಿ. ಇದು ಯಾಕೆ ಈ ಥರ ಆಯಿತು ಅಂದರೆ ಕಾರಣ ಇತಿಹಾಸಕಾರ ಈ ಥರ ಕೊಟ್ಟಿದ್ದಾರೆ. ಇದು ಗವರ್ನರ್ ಜನರಲ್ ಹೇಸ್ಟಿಂಗ್ಸ್ ಇದ್ನಲ್ಲ, ಅವನು ಈ ನ್ಯಾಯಾಧೀಶ ಇಂಪಿನ ಸ್ನೇಹ ಬಯಸಿದ್ದ, ಸ್ನೇಹ ಇಟ್ಕೊಂಡಿದ್ದ. ಈ ನ್ಯಾಯಾಧೀಶ ಇಂಪಿ ಇದನ್ನಲ್ಲ, ಅವನು ಕ್ಯಾಬಿನೆಟ್ನಲ್ಲೂ ಕೂಡ ಅವನು ಮೆಂಬರು. ಕ್ಯಾಬಿನೆಟ್ನಲ್ಲಿ ಒಂದು ಏಳು ಜನ ಕ್ಯಾಬಿನೆಟಲ್ಲಿದ್ದರೆ ಆ ಮೆಂಬರ್ಸ್ನ ಪರ್ಮಿಷನ್ ತಗೊಂಡು ಅವರ ಸಲಹೆ ತತ್ನಿ ತಗೊಂಡೇ ಇವನು ಗವರ್ನರ್ ಜನರಲು ಏನಾದರೂ ಅಧಿಕಾರ ಅವನು ಹಾಕ್ಬೋದಾಗಿತ್ತು, ಅಧಿಕಾರ ನಡೆಸ್ಬೋದಾಗಿತ್ತು, ಜರುಗಿಸ್ಬೋದಾಗಿತ್ತು. ಆದರೆ ಇವನೇನಾದರೂ ಈ ಜಸ್ಟಿಸ್, ಚೀಫ್ ಜಸ್ಟಿಸ್ ಅಂದ್ಕೊಳ್ಳೋ ಎಂ ಪಿ ಇದ್ದಾನಲ್ಲ, ಅವನೇನಾದ್ರು ತನ್ನ ಒಂದು ಕಾರ್ಯಕ್ರಮಕ್ಕೆ ಏನಾದರೂ ಅಡ್ಡಿ ಬಂದ್ಬಿಟ್ರೆ ಭಾಳ ಕಷ್ಟ ಆಗ್ತದಲ್ವಾ. ಅದಕ್ಕೆ ಅವನ್ನ ಬೇಕು ಅಂತ ಅವನ್ನ ಒಲಿಸ್ಕೊಳ್ಳೋಕ್ಕೋಸ್ಕರ, ಅವನು ತನ್ನ ತನ್ನ ಕಡೆ ಎಳ್ಸ್ಕೊಳ್ಳೋಕ್ಕೋಸ್ಕರ ಅವನಿಗೆ ಒಂದು ಒಂದು ರೀತಿಯಲ್ಲಿ ಒಂದು ಒತ್ತಡ ಹೇರ್ತಾನೆ, ಇವನು ಇವನು ಕಳಿಸ್ಬಿಡು ಅಂತ. ಇದ್ರಲ್ಲಿ ಏನಾಗಿದೆ ಅಂದರೆ ಮುಂದೆ ಹೇಳ್ತಾ ಇದು ಭಾಳ ಚೆನ್ನಾಗಿದೆ. ಇಂಪಿದು ಈ ಥರ ಇದ್ರೆ ಆ ಫಿಲಿಪ್ ಥಾಮಸ್ ಇದ್ನಲ್ಲ, ವಿರೋಧ ಪಕ್ಷದ ನಾಯಕ ಆಗಿದ್ನಲ್ಲ ಅವನು, ತಾನೇ ಗವರ್ನರ್ ಜನರಲ್ ಆಗಬೇಕು ಅಂತ ಬಂದಿದ್ನಲ್ಲ ಅವನು ಇಂಗ್ಲೆಂಡ್ನಿಂದ, ಅವನು ಇದೊಂದು ಒಳ್ಳೆ ಸಿಗ್ತದೆ ಅವನಿಗೆ ಈ ಸಮಸ್ಯೆಗೆ ಪರಿಹಾರ ಹುಡುಕೋದು. ಅವನಿಗೂ ಒಂಥರ ಎರಡು ಅಲಗಿನ ಕತ್ತಿಯ ಥರ ಅಸ್ತ್ರವಾಗಿತ್ತಂತ ಅವನಿಗೆ. ಅದು ಹೆಂಗೆ ಹೇಳ್ತಾರೆ ಅಂದ್ರೆ, ಕೊಟ್ಟಿ ದಾಖಲೆ ಸೃಷ್ಟಿ ಮಾಡಿದ ಅಪರಾಧಗಳ ಬೆಂಬಲ ನೀಡಿದ ಇಂಪಿ ಮತ್ತು ಹೇಸ್ಟಿಂಗ್ಸರು ಅನೈತಿಕ ಉಳ್ಳ ಲಂಚಕೋರರು, ಭ್ರಷ್ಟರು ಆಗಿದ್ರಿಂದ ಭ್ರಷ್ಟರ ಬೆಂಬಲಕ್ಕೆ ನಿಂತಿರುತ್ತಾರೆ ಅಂತ. ಅವನಿಗೆ ಶಿಕ್ಷೆ ನೀಡಿದೇನೆ ಹಂಗೆ ಬಿಟ್ಬಿಟ್ಟಿದ್ರೆ ಅವನು ಈ ಥರ ಅವನು ಇವರಿಬ್ಬರ ಮೇಲೆ ಹೇ ಇವರು ಲಂಚಕೋರರು, ಲಂಚ ತಗೊಂಡು ಬಿಟ್ಬಿಟ್ಟ ಅವನ್ನ nandkumar ನ ಅಂತ ಹೇಳ್ಬೋದಾಗಿತ್ತು. ಅದೊಂದು ಅಸ್ತ್ರ ಉಪಯೋಗಿಸ್ಬೋದಿತ್ತು. ಈಗ nandkumar ನ ಶಿಕ್ಷೆ ಕೊಟ್ಬಿಟ್ರೆ ತಾನು ಈ ಅಪಾದನೆಯಿಂದ ಪಾರಾಗ್ಬೋದು, ತಾನು ಒಬ್ಬ ನಿಷ್ಠಾವಂತ ನೈತಿಕ ಹೊಣೆ ಹೊತ್ತ ಜವಾಬ್ದಾರಿ ಸರ್ಕಾರಿ ನೌಕರ ಅಂತ ಹೇಳ್ಕೊಳ್ಳಬಲ್ಲಾಗಿದೆ ಅಂತ ಭಾವಿಸುತ್ತ ಹೇಸ್ಟಿಂಗ್ಸು. nandkumar ಶಿಕ್ಷೆಯನ್ನು ಸ್ವಾಗತಿಸಿದ್ದು ಫ್ರಾನ್ಸಿಸ್ನಿಗೆ ಅವನ ವಿರುದ್ಧ ಹೊರಡಲು ಒಂದು ಅಸ್ತ್ರ ದೊರಕಿದಂತಾಯಿತು ಅಂತ. ಇದು ಎಷ್ಟು ಇಬ್ಬರಲ್ಲೂ ಯಾವ ಥರ ಯಾರೋ ಒಬ್ಬನ ಬಲಿಪಶು ಮಾಡೋದಕ್ಕಂದ್ರೆ ಇಬ್ಬರು ಇಬ್ಬರು ಹೊಡೆದಾಟದಲ್ಲಿ ಪಾಪ ಅವನು nandkumar ಬಲಿಪಶು ಆಗಿದ್ದಂತೂ ದಿಟ. ಯಾಕಂದ್ರೆ ಹೇಸ್ಟಿಂಗ್ಸ್ಗೆ ಅವನು ಬದುಕಿಸಿದ್ರೆ ಇವನು ಮಾಡಿದ ತಪ್ಪಿಗೆ ಅವನು ಒಪ್ಪಿಗೆ ಕೊಟ್ಟಂಗಾಗುತ್ತೆ. ಅವಾಗ ಜ ಗವರ್ನರ್ ಜನರಲ್ ಆಗಿ ಈ ಥರ ಮಾಡ್ದ ಅಂತ ಹೇಳಿ ಜನ ಎಲ್ಲ ತುಂಬಿಸ್ಕೋಬೋದು. ಫ್ರಾನ್ಸಿಸ್ಗೆ ಒಂದು ಅಸ್ತ್ರ ಸಿಕ್ಬಿಡುತ್ತೆ, ನೋಡಿದ್ರೆ ಬೇಕು ಅಂತ ಅವನು ಅವನ್ನ ಬದುಕಿಸ್ಬಿಟ್ಟ, ಅವ್ನು ತಪ್ಪು ಮಾಡಿದ್ರು ಕೂಡ ಅವನಿಗೆ ಶಿಕ್ಷೆ ಕೊಡಲಿಲ್ಲ ಅಂತ ಆಗುತ್ತೆ ಅಂತ ಆಗುತ್ತೆ. ಸೊ ನಂದಕುಮಾರದ ಶಿಕ್ಷೆ ಅವನಿಗೆ ನೀಡ್ಬಿಟ್ರೆ ಅವಾಗ ಏನಾಗುತ್ತೆ, ನಾನೊಬ್ಬ ತಟಸ್ಥ, ಒಬ್ಬ ಜವಾಬ್ದಾರಿ ಉಳ್ಳ ಜ ಗವರ್ನರ್ ಜನರಲ್, ನಾನು ನಾನು ಇದರಲ್ಲಿ ಬ ಯಾವುದು ನಾನು ಭಾಗವಹಿಸಲಿಲ್ಲ ಇದರಲ್ಲಿ, ಅವನಿಗೆ ಶಿಕ್ಷೆ ನೀಡಬೇಕಾಯ್ತು ನೀಡಿದೆ. ಸೊ ನೈತಿಕ ಹೊಣೆ ನಾನೇನು ತೊಗೊಳಕ್ಕೆ ಬೇಕಾಗಿಲ್ಲ, ನಾನು ಒಬ್ಬ ಗಟ್ಟಿಯಾಗಿ ನಾನೊಬ್ಬ ಗವರ್ನರ್ ಜನರಲ್ ಆಗಿ ನನ್ನ ಜವಾಬ್ದಾರಿ ನಾನು ನಿರ್ವಹಿಸಿದ್ದೀನಿ, ನಾನು ಮಧ್ಯ ಪ್ರವೇಶಿಸಲ್ಲ ಅಂತ ಬರುತ್ತೆ. ಅವಾಗ ಈ ಫ್ರಾನ್ಸಿಸ್ ಇದಾನಲ್ಲ, ಆ ಫ್ರಾನ್ಸಿಸ್ಗೆ ಅವನು ಅವನ ಅಸ್ತ್ರಕ್ಕೆ ತಾನು ಬಲಿಯಾಗಲ್ಲ ಅಂದ್ಕೊಳ್ತಾನೆ ಅವನು. ಅದೇನೋ ಅಂತೂ ಒಟ್ಟಾರೆ ಅವರು ಇವರಿಬ್ಬರ ಒಂದು ಜಗಳದಲ್ಲಿ nandkumar ಪಾಪ ಅವನು ಶಿಕ್ಷೆ ಅನುಭವಿಸ್ಬೇಕಾಗಿ ಬಂದ್ಬಿಡುತ್ತೆ. ಕಟ್ಲೆ ಒಂದು ಅನ್ಯಾಯ ಮತ್ತು ದೋಷಯುಕ್ತವಾಗಿದ್ದು ಒಬ್ಬ ನಿರ್ದೋಷಿಯ ಹತ್ಯೆಯಾಗಿತ್ತು ಅಂತ ನಿಲುವನ್ನು ಹೊತ್ತರು ಅನೇಕ ಗಣ್ಯರು, ಪ್ರಖರ ವಿದ್ವಾಂಸರು, ಇಂಗ್ಲೀಷ್ ಅಧಿಕಾರಿಗಳು. ಸೊ ಅವನು ಒಬ್ಬ ಗಣ್ಯ ವ್ಯಕ್ತಿಯಾಗಿ, ಮಹಾರಾಜನಾಗಿ ಬ್ರಿಟಿಷ್ ಆಡಳಿತದ ಬಂಗಾಳದಲ್ಲಿ ಸ್ಥಳೀಯರ ಪ್ರೀತಿ ವಿಶ್ವಾಸ ಗಳಿಸಿ ಇಂಗ್ಲಿಷ್ ಆಡಳಿತಗಾರ ದ್ವೇಷಾಸೂಯೆಗೆ ತುತ್ತಾದನೆಂದು ಸ್ಥಳೀಯ ಪ್ರಜೆಗಳ ನಂಬಿಕೆ ಆಯಿತು. ಮುಂದಿನ ಕಂತಿನಲ್ಲಿ ನಂದಕುಮಾರ್ಗೆ ಯಾತಕ್ಕೆ ನಂದಕುಮಾರನ ಬಗ್ಗೆ ಇಷ್ಟೊಂದು ದ್ವೇಷ ಇಟ್ಕೊಂಡ ಹೇಸ್ಟಿಂಗ್ಸ್ ಅನ್ನೋ ಬಗ್ಗೆ ನಾನು ಮಾತನಾಡಿದ್ದೇನೆ. ಅಲ್ಲಿವರೆಗೂ ತಮಗೆಲ್ಲರಿಗೂ ನಮಸ್ಕಾರ, ಶುಭವಾಗಲಿ.